ಒಂದು ದೇವಸ್ಥಾನ ಆಗ್ಬೇಕಂತ ಹೇಳಿ ನನಗೆ ಮನವಿ ಕೊಟ್ಟಿದ್ದರು. ಹಾಂ, ಚುನಾವಣಾ ಸಂದರ್ಭದಲ್ಲಿ ನಾನು ಮಾಡೋಕ್ಕಾಗಲಿಲ್ಲ. ಸೊ ನಾನು ಮಾತು ಕೊಟ್ಟಿದ್ದೆ, ಇಲ್ಲಿ ಒಂದು ಒಳ್ಳೆ ದೇವಸ್ಥಾನ ನಾವು ನೀವೆಲ್ಲ ಸೇರಿ ಕಟ್ಟೋಣ ಅಂತ ಹೇಳಿದ್ವಿ. ಸೊ ಇವತ್ತು ಸರ್ಕಾರ ಒಂದಷ್ಟು ಅನುದಾನ ಈಗಾಗಲೇ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮುಜರಾಯಿ ಸಚಿವರಾಗಿದ್ದಾರೆ. ನಮ್ಮ ಟೌನ್ ಅರ್ಕೇಶ್ವರ ದೇವಸ್ಥಾನಕ್ಕೆ ಐವತ್ತು ಲಕ್ಷ, ಇನ್ನು ಉಳಿಕೆ ದೇವಸ್ಥಾನಕ್ಕೆ ಐದು ಲಕ್ಷ, ಹತ್ತು ಲಕ್ಷ, ಮೂರು ಲಕ್ಷ, ಈ ರೀತಿ ಸುಮಾರು ಒಂದು ಕೋಟಿ ರೂಪಾಯಿ ಅದು ಕೂಡ ಕೊಟ್ಟಿದ್ದಾರೆ. ಸೊ ಈ ದೇವಸ್ಥಾನಕ್ಕೆ ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ದುಡ್ಡು ಇರ್ಬೇಕಂತ ಕಾಣ್ತದೆ. ಸೊ ಎಷ್ಟು ನೋಡಿ ನಾನು ಊರಿನ ಜನತೆ ನಾನು ಕೈ ಜೋಡಿಸಿ ಹತ್ತು ಲಕ್ಷ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ, ಎಷ್ಟಿದೆ ನೋಡ್ತೀನಿ. ಸೊ ಏನೇ ಆಗಲಿ ಈ ಊರಿನಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದಂಥ ಒಂದು ದೇವಸ್ಥಾನ ಆಗಬೇಕು. ದೇವಸ್ಥಾನ ಇದ್ದರೆ ನಾವೆಲ್ಲರೂ ಕೂಡ ನಮ್ಮ ನಡೆ ನುಡಿನಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ ಅನ್ನೋದೊಂದು ನಂಬಿಕೆ ಇದೆ. ಸೊ ದೇವಸ್ಥಾನ ಭಾಳ ಮುಖ್ಯ. ಎಲ್ಲ ಊರಲ್ಲೂ ದೇವಸ್ಥಾನ ಇದ್ದರೆ ನಮ್ಮ ನಡೆ ನುಡಿ ಮಾತು ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತದೆ. ಆ ದೃಷ್ಟಿನಲ್ಲಿ ಒಳ್ಳೆಯ ದೇವಸ್ಥಾನವನ್ನು ಮಾಡೋಕ್ಕೆ ಇವತ್ತು ಬಂದಿದ್ದೀವಿ.
ಸರ್, ಪ್ರತಿದಿನನೂ ಕೂಡ ಜನಕ್ಕೆ ಸ್ಪಂದಿಸ್ತಾ ಇದ್ದೀರಾ. ನಾಳೆ ಜನಸ್ಪಂದನ ಕಾರ್ಯಕ್ರಮ ಇರ್ತದೆ.
ಇನ್ನು ಹುಟ್ಟಿರೋದೇ ಈ ಊರಲ್ಲೇ ಅಲ್ಲ, ಎಲ್ಲಿ ಹೋಗುವ ನಾವು? ನಾವು ಬೆಂಗಳೂರಲ್ಲೆಲ್ಲ ಬೇರೆ ಕಡೆ ಹಾಸನದಲ್ಲೆಲ್ಲ ಹುಟ್ಟಿದಿದ್ರೆ ನಾವೇನು ಓಡಾಡ್ತಾ ಇರಲಿಲ್ಲ. ಬೆಂಗಳೂರಿಗೆ ಹೋಗ್ಬೇಕು, ಹಾಸನ್ಗೆ ಹೋಗ್ಬೇಕು, ನಾವು ರಾಜ್ಯದ ರಾಜ್ಯ ಸುತ್ತಬೇಕು, ನನಗೇನು ಕೆಲಸನೇ ಇಲ್ವಲ್ಲ. ನಾನು ಇದೇ ಊರೇ. ಬೆಳಗ್ಗೆ ಆದರೆ ದೇವ್ರ ದೊಡ್ಡಿಗೂ ಇರಬೇಕು, ಆಲೆಮರ ದೊಡ್ಡಿಲೂ ಇರಬೇಕು, ಕೈಲಾಂಚಲು ಅವೇರಳ್ಳಿನೂ, ಆ ಬೆಟ್ಟ ಈ ಬೆಟ್ಟ, ಆ ಹಳ್ಳಿ ಈ ಹಳ್ಳಿ, ನಂದೇನು ಬೇರೆ ಏನು ಕೆಲಸ ಇದೆ ನನಗೆ? ಅಪರೂಪ ನನಗೆ ಹರಕೆ ಮಾಡ್ಕೊಂಡು ನನಗೆ ಒಂದು ಜನ್ಮ ಕೊಟ್ಟವರು, ನಾನು ಮಾಡ್ಬೇಕಂತ ಮಾಡ್ತೀನಿ.
ನಾಳೆ ಏನು ಸರ್ ಕಾರ್ಯಕ್ರಮ?
ನಾಳೆ ಜನಸ್ಪಂದರ್ಶನ ಭಾಳ ಪವಿತ್ರವಾದಂಥ ಒಂದು ಕಾರ್ಯಕ್ರಮ. ಅನೇಕ ರೀತಿಯಲ್ಲಿ ನಾವು ಜನಗಳಿಗೆ ಸ್ಪಂದನೆ ಕೊಡಬೇಕಾಗತ್ತೆ. ಅನೇಕ ಜನ ಅನೇಕ ರೀತಿಯಲ್ಲಿ ಈ ಸರ್ಕಾರ ಬಂದ ಮೇಲೆ ಸಾಕಷ್ಟು ನಿರೀಕ್ಷೆಗಳು ಇಟ್ಕೊಂಡಿದ್ದಾರೆ. ನೀರು, ಸೂರು, ಪಾರ್ಕು, ಆರೋಗ್ಯ, ಶಿಕ್ಷಣ, ರಸ್ತೆ, ಚರಂಡಿ, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಜನ ಸಾಕಷ್ಟು ನಿರೀಕ್ಷೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಹಳ್ಳಿ ಭಾಗದಲ್ಲಿ ಕಸ್ಬಾ ಕೈಲಾಂಚದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬಗರುಕುಂ ಸಾಗುವಳಿಯಲ್ಲಿ ಯಾರಿಗೂ ಕೂಡ ಅವ್ರಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಕೆಲವರು ಸಾಗುವಳಿ ಮಾಡ್ಕೊಂಡಿದ್ದಾರೆ, ಅವರಿಗೆ ಕಿಮ್ಮತ್ತು ಕಟ್ಟಿದ್ದಾರೆ, ಖಾತೆ ಆಗಲಿಲ್ಲ. ಕೆಲವ್ರಿಗೆ ಕಿಮ್ಮತ್ತೆ ಕಟ್ಟಿಸ್ಕೊಳ್ಳಿಲ್ಲ. ಹೀಗೆ ಅನೇಕ ರೀತಿಯಲ್ಲಿ ಸಾಕಷ್ಟು ಗೊಂದಲಗಳಿದೆ. ನಗರ ವ್ಯಾಪ್ತಿಯಲ್ಲಿ ಕೆಲವರು ನೀರು ಸಮಸ್ಯೆ ಹೇಳ್ತಾರೆ, ಕೆಲವರು ಸೈಟ್ ಮನೆ ಮನೆಗಳು ಕೇಳ್ತಾ ಇದ್ದಾರೆ. ಸೊ ತಮಗೆಲ್ಲ ಗೊತ್ತಿದೆ, ಸುಮಾರು ವರ್ಷಗಳಿಂದ ಒಂದು ನೆಲೆ ಮಾಡೋಕ್ಕಾಗಲಿಲ್ಲ, ಒಂದು ಸೂರು ಕೊಡೋಕ್ಕಾಗಲಿಲ್ಲ. ಇವತ್ತು ನಾವು ಸುಮಾರು ಒಂದು ಇನ್ನೂರು ಎಕರೆ ಜಮೀನನ್ನು ನಾವು ಇವತ್ತು ಸರ್ಕಾರಿ ಜಮೀನು ಗುರುತಿಸಿದ್ದೀವಿ. ಅರ್ಜಿ ಕೂಡ ನಾವೆಲ್ಲರೂ ಕೂಡ ಕರೆದ್ಬಿಟ್ಟಿದ್ದೀವಿ. ಅರ್ಜಿಗಳಾಗಲೇ ಬಂದ್ಬಿಟ್ಟಿದ್ದೇವೆ. ಎಂಟು ಸಾವಿರ ಒಂಬತ್ತು ಸಾವಿರ ನಮ್ಮ ತಲೆ ಮೇಲೆ ಜವಾಬ್ದಾರಿ ಇದೆ. ಸೊ ಸಾಕಷ್ಟು ಬಡವ್ರಿಗೆ ನಾವು ನೆಲೆ ಸೂರನ್ನು ಮಾಡಿಕೊಡ್ಬೇಕಾಗದೆ. ಸೊ ಅದರಲ್ಲಿ ನಾವೆಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಾಳೆ ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರ್ ಅವರು, ಕಮಿಷನರು, ಎಸ್ ಪಿ ಅವರು, ಸಿ ಇ ಅವರು, ಎಲ್ಲ ಇಲಾಖೆ ಅಧಿಕಾರಿಗಳು, ಒಬ್ಬ ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಸರ್ವೇಯರಿಂದ ಹಿಡಿದು ಕೆಲವರು ಪಿ ನಂಬರ್ ದುರಸ್ತಿ ಕೇಳ್ತಾ ಇದ್ದಾರೆ. ಸೊ ಕೆಲವರು ಬೆನಿಫಿಷಿಯರ್ಗಳು ಸಾಕಷ್ಟು ಜನಕ್ಕೆ ಮೀನುಗಾರಿಕೆ ಇಲಾಖೆಯಲ್ಲಿ, ಹಾರ್ಟಿಕಲ್ಚರು, ಅಗ್ರಿಕಲ್ಚರು, ಸಿರಿಕಲ್ಚರ್ನಲ್ಲಿ ಕೆಲವರಿಗೆಲ್ಲ ಸಾಕಷ್ಟು ರೀತಿಯಲ್ಲಿ ಬೆನಿಫಿಷಿಯರ್ಗೆ ಸವಲತ್ತುಗಳು ಬಂದಿದೆ. ಕೆಲವರಿಗೆ ಕಾರ್ಗಳು ಬಂದಿದೆ, ಕೆಲವರು ಟ್ಯಾಕ್ಸಿ ಬಂದಿದೆ. ಎಲ್ಲವೂ ಕೂಡ ಒಂದು ಆ, ಬ ಕಾರ್ಯಗತ ಒಂದು ಕಾರ್ಯಕ್ರಮನ ಕೊಡಬೇಕಂಥೇಳಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ರಾಜಣ್ಣವರ ಹಾದಿಯಾಗಿ ನಾನು, ನಮ್ಮ ನಗರಸಭೆ ಬ ಕಮಿಷನರು, ಡಿ ಸಿ ಅವರೆಲ್ಲ ಸೇರಿ ನಾವೆಲ್ಲ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಜನರಿಗೆ ಏನು ಮನವಿ ಮಾಡ್ತೀರಾ ಸರ್ ನಾಳೆ ಬರೋದಕ್ಕೆ?
ಅದೇ ಅವ್ರು ಏನಿದೆ ಅವರೆಲ್ಲ ಕೂಲಂಕುಷವಾಗಿ ಮುಕ್ತವಾಗಿ ಅವರೆಲ್ಲ ಮಾತಾಡ್ಬೋದಲ್ಲ, ನೇರವಾಗಿ ಒನ್ ಟು ಒನ್. ಈಗ ಡಿ ಸಿ ಡಿ ಸಿಗೆ ನೋಡೋಕ್ಕಾಗಲ್ಲ, ತಹಸೀಲ್ದಾರ್ ನೋಡೋಕ್ಕಾಗಲ್ಲ, ಒಬ್ಬ ಬಡವ ಒಬ್ಬ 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 ಕಮಿಷನರ್ಗೆ ಹೋಗ್ಬಿಟ್ಟು ನನ್ನ ಮನೆ ಕೊಡಿ, ನನಗೆ ಹಿಂಗಾಗಿದೆ ಅಂತ ಹೇಳಕ್ಕೆ ಬರಲ್ಲ. ಸೊ ಎಲ್ಲ ಅಧಿಕಾರಿಗಳು ಮುಕ್ತವಾಗಿ ವೇದಿಕೆಯಲ್ಲೇ ಚರ್ಚೆ ಮಾಡ್ಬೋದು, ವೇದಿಕೆ ಮುಖಾಂತರ ಅವ್ರು ಮನವಿ ಕೊಡ್ಬೋದು, ಪರಿಹಾರ ಅವತ್ತು ಅಲ್ಲಿ ನಾನು ಕೆಲವರಿಗೆ ಓಲ್ಡ್ ಪೆನ್ಷನ್ ಅಲ್ಲೇ ನಾನು ಹೇಳಿದ್ದೀನಿ, ಅಲ್ಲೇ ಅಲ್ಲೇ ಪರಿಹಾರ ಕೊಡಬೇಕು, ಅಲ್ಲೇ ಆರ್ಡರ್ ಮಾಡಬೇಕು ಅಂತಲೂ ಹೇಳಿದ್ವಿ. ಈಗಾಗಲೇ ಹಾರೋಹಳ್ಳಿ ಮರಳವಾಡಿ ಭಾಗದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಅಲ್ಲಿ ಆನ್ the spot ನಾವೆಲ್ಲರೂ ಕೂಡ ಅವ್ರಿಗೆ ವಿಡೋ ಪಿಂಚನ್ನು, ಬ ಓಲ್ಡ್ ಏಜ್ ಪಿಂಚನ್ ಎಲ್ಲನೂ ಕೂಡ ಏನೇನೆಲ್ಲ ಸಾಧ್ಯ ನಾವೆಲ್ಲ ಮಾಡ್ತೀವಿ. ಬಗರುಕುಂ ಸಾಗುವಳಿಯಲ್ಲಿ ಫಿಫ್ಟಿ ಫಿಫ್ಟಿ ತ್ರೀ ಕೆಲವು ಅಪ್ಲಿಕೇಶನ್ ಪೆಂಡಿಂಗ್ ಇವೆ. ಕೆಲವರು ನಮ್ಮ ನಗರ ವ್ಯಾಪ್ತಿ ಐದು ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಆ ಜಿಯೋ ಬರೋಕ್ಕಿಂತ ಮುಂಚಿತವಾಗೇನೇ ಗ್ರ್ಯಾಂಟ್ ಆಗಿಬಿಟ್ಟಿದೆ, ಇರೋ ಅಧಿಕಾರಿಗಳು ಕೊಡ್ತಾ ಇಲ್ಲ. ಸೊ ಅದಕ್ಕೂ ಕೂಡ ನಾವು ಮುಕ್ತಿಯನ್ನು ಕಾಣಬೇಕು.
Okay, thank you sir.
ಬೇಕಾದಷ್ಟು ಕೆಲಸಗಳಿದೆ. ನಾವು ಈ ಅವಾಗಿಂದ ಅವಾಗ ಒಂದು ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಈಗ ಮುಕ್ತವಾಗಿ ನಾವೆಲ್ಲರೂ ಕೂಡ ವೇದಿಕೆ ಮಾಡಿ ಚರ್ಚೆ ಮಾಡಿದ್ರೆ ಜನಗಳದ್ದು ಸಾಕಷ್ಟು ಆ, ಬ ಕಷ್ಟಗಳು ನಿವಾರಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
Okay, thank you.
Video ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.